ಎಲ್ಲರಿಗೂ ನಮಸ್ಕಾರ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಕಳೆದ ಎರಡು ಮೂರು ತಿಂಗಳಲ್ಲಿ ನಡೆದಿರುವಂತಹ ವಿವಿಧ ಅಪರಾಧ ಆ, ಕೃತ್ಯಗಳಲ್ಲಿ ಕಳುವಾಗಿರುವಂತಹ ಆ, ಕೆಲವು ಪ್ರಾಪರ್ಟಿಗಳನ್ನು ಇವತ್ತು ನಾವು ರಿಕವರಿ ಮಾಡಿ ಆ, ಕಳ್ಕೊಂಡವರಿಗೆ ನಾವು ವಿತರಣೆ ಮಾಡುವ ನಿಟ್ಟಿನಲ್ಲಿ ಇವತ್ತು ನಾವು ಪ್ರಾಪರ್ಟಿ ಪೆರೇಡನ್ನು ಇಟ್ಕೊಂಡಿದ್ದೇವೆ. ಕಳೆದ ಎರಡು ಮೂರು ತಿಂಗಳಲ್ಲಿ ನೋಡಿದರೆ ಕೆಲವೊಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಎಚ್ ಬಿ ಟಿ ಕಳ್ಳತನ ಹಾಗೂ ಚೈನ್ ಸ್ನ್ಯಾಚಿಂಗ್ ಹಾಗೂ ಪಿಕ್ ಪಾಕೆಟಿಂಗ್ ಹಾಗೂ ಕೆಲವು ಕಡೆ ಜಾನುವಾರುಗಳು, ನಮ್ಮ ಕುರಿಗಳು ಕಳ್ಳತನ ಈ ರೀತಿ ಆಗಿದ್ದಾವೆ. ಹಾಗೂ ಕೆಲವೊಂದು ಕಡೆ ಈವನ್ ಸ್ಯಾಂಡಲ್ವುಡ್ ಕಳ್ಳತನನೂ ಆಗಿದೆ. ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಬೈಕ್ ಥೆಫ್ಟ್ಗಳಾಗಿದ್ದಾವೆ. ಆ, ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ, ಔರಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ, ಬಾಲ್ಕಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ, ಧನುರಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಹಾಗೂ ನಮ್ಮ ನ್ಯೂ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೈಕ್ ಥೆಫ್ಟ್ ಆಗಿದೆ. ಒಟ್ಟಿನಲ್ಲಿ ನಾವು ಅರವತ್ತೊಂಬತ್ತು ಬೈಕ್ಗಳನ್ನು ಇವತ್ತು ರಿಕವರಿ ಮಾಡಿದ್ದೇವೆ. ಡಿಫ್ರೆಂಟ್ ಡಿಫ್ರೆಂಟ್ ಕೇಸುಗಳಲ್ಲಿ ಆರೋಪಿಗಳನ್ನು ಹಿಡಿದಿದ್ದೇವೆ, ಕಾನೂನಿಗೆ ಒಪ್ಪಿಸಿದ್ದೇವೆ. ಒಂದು ಸುಮಾರು ಒಂದು ನಲವತ್ತ್ಮೂರು ಲಕ್ಷ ಎಂಬತ್ತೇಳು ಸಾವಿರ ಒಂದು ನೂರು ರೂಪಾಯಿ ಬೆಲೆ ಬಾಳುವಂತಹ ಒಂದು ಪ್ರಾಪರ್ಟಿಯನ್ನು ನಾವು ಒಟ್ಟಿನಲ್ಲಿ ಇವತ್ತು ರಿಕವರಿ ಮಾಡಿದ್ದೇವೆ. ಅದರಲ್ಲಿ ನಗದು ಹನ್ನೊಂದು ಸಾವಿರ ನಗದು, ಒಂದು ಪಿಕ್ ಪಾಕೆಟಿಂಗ್ ಕೇಸ್ ಆಗಿದೆ ಬಾಲ್ಕಿಯಲ್ಲಿ. ಆಮೇಲೆ ಇನ್ನೊಂದು ಹೆಚ್ ಬಿ ಟಿ ಕೇಸಲ್ಲಿ ಮಿಕ್ಕಿದ್ದ ಒಂಬತ್ತು ಸಾವಿರ ನಮ್ಮ ಗಾಂಧಿಗಂಜ್ ಪೊಲೀಸ್ ಸ್ಟೇಷನಿಂದ ರಿಕವರಿ ಆಗಿದೆ. ಹಾಗೂ ಗೋಲ್ಡ್ ಬಂಗಾರ ಎಪ್ಪತ್ತೈದು ಗ್ರಾಮ್ ಗೋಲ್ಡ್ ರಿಕವರಿ ಮಾಡಿದ್ದೇವೆ, amounting to five lakhs ninety five thousand. ಹಾಗೂ ಬೆಳ್ಳಿ ಇಪ್ಪತ್ತೈದು ತೊಲಿ ಬೆಳ್ಳಿ ಹಾಗೂ ಇಪ್ಪತ್ತೆಂಟು ಕುರಿಗಳು ಇಪ್ಪತ್ತೆಂಟು ಕುರಿಗಳು ಕಮಲ್ನಗರ ಪೊಲೀಸ್ ಸ್ಟೇಷನಲ್ಲಿ ಹಾಗೂ ನಮ್ಮ ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಂದ ಎರಡು ಅಗ್ರಿಕಲ್ಚರ್ ಫಾರ್ಮ್ ಫೀಲ್ಡ್ಸಿಂದ ಕಳುವಾಗಿರುವ ಅಂಥ ಪಂಪ್ ಸೆಟ್ಗಳನ್ನು ನಾವು ರಿಕವರಿ ಮಾಡಿದ್ದೇವೆ. ಆ್ಯಂಡ್ ಒನ್ ಶ್ರೀಗಂಧದ ಮರ seven K Gs around seven K Gs piece partially recover ಆಗಿದೆ, ಇನ್ನೂ ರಿಕವರಿ ಆಗಬೇಕಿದನ್ನು.
ಎಲ್ಲಿ ಸರ್, ಯಾವ ವ್ಯಾಪ್ತಿ ಸರ್ ಇದು?
ಇದು ಬಾಲ್ಕಿ ಟೌನ್ ವ್ಯಾಪ್ತಿಗೆ ಬರುತ್ತದೆ. ಇದು ಒಂದು ಹೊಲದಿಂದ ಕಳುವು ಮಾಡಿಕೊಂಡು ಹೋಗಿರ್ತಾರೆ. ಅದರಲ್ಲಿ ಇಬ್ಬರು ಎಂ ಒ ಬಿಗಳನ್ನು ನಾವು ಅರೆಸ್ಟ್ ಮಾಡಿದ್ದೇವೆ ಈಗಾಗಲೇ. ಅವರು ಸ್ವಲ್ಪ ಹಳೆಯ ಎಂ ಒ ಬಿಗಳು, ಇಷ್ಟು ವರ್ಷ ಅವರು ಆ್ಯಕ್ಟಿವ್ ಇರಲಿಲ್ಲ, ಇತ್ತೀಚೆಗೆ ಆ್ಯಕ್ಟಿವ್ ಆಗಿ ಕಳ್ಳತನ ಮಾಡಿಕೊಂಡು ರಿಸೀವರ್ಗೆ ಕೊಟ್ಟಿರ್ತಾರೆ. ರಿಸೀವರು ಇನ್ನೂ ಅಬ್ಸ್ಕಾಂಡಿಂಗಲ್ಲಿದ್ದಾನೆ ಆ ಸ್ಯಾಂಡಲ್ವುಡ್ ಕೇಸಲ್ಲಿ. ಸೊ ಪಾರ್ಷಿಯಲ್ ರಿಕವರಿ ಮಾತ್ರ ಆಗಿದೆ, ರಿಸೀವರ್ ಸಿಕ್ಕಿದ್ದಾಗ ಫುಲ್ ರಿಕವರಿ ಮಾಡ್ತೇವೆ ನಾವು. ಆ್ಯಂಡ್ ಬೈಕ್ ಕಳ್ಳತನಗಳನ್ನು ನೋಡಿದ್ದೆ ನಾವು ನೋಡಿದರೆ ಸುಮಾರು ಎಂಟು ಎಂ ಒ ಬಿಗಳು, ಅಂದರೆ ಹ್ಯಾಬಿಚುವಲ್ ಆಗಿ ಪದೇ ಪದೇ ಬೈಕ್ಗಳನ್ನು ಕಳ್ಳತನ ಮಾಡುವ ಎಂ ಒ ಬಿಗಳು ನಮ್ಮ ಬಾಲ್ಕಿ ಲಿಮಿಟ್ಸಲ್ಲೇ ಇದ್ದಾರೆ. ಎಂಟು ಆರೋಪಿಗಳು. ಇವರದು ಮಾಡಸ್ ಏನಂದರೆ ಫೇಕ್ ಕೀಸ್ ಯೂಸ್ ಮಾಡೋದು, ಡೂಪ್ಲಿಕೇಟ್ ಕೀಸ್ ಯೂಸ್ ಮಾಡೋದು ಹಾಗೂ ಆ, ಸೈಡ್ ಲಾಕನ್ನು ಬ್ರೇಕ್ ಮಾಡೋದು, ಕಾಲ್ನಲ್ಲಿ ಸೈಡ್ ಲಾಕನ್ನು ಬ್ರೇಕ್ ಬ್ರೇಕ್ ಮಾಡಿಕೊಂಡು ಎಸ್ಪೆಷಲಿ ಸ್ಪ್ಲೆಂಡರ್ ವೆಹಿಕಲ್ಸನ್ನು ಕಳ್ಳತನ ಮಾಡ್ಕೊಳ್ತಾರೆ ಮಾಡ್ತಾರೆ ಇವರು. ಹಾಗೂ ಮಿಕ್ಕಿದ ಐದು ಆರೋಪಿಗಳು ತೆಲಂಗಾಣ ಎಂ ಒ ಬಿಗಳಾಗಿರ್ತಾರೆ. ತೆಲಂಗಾಣ ಎಸ್ಪೆಷಲಿ ಜಹೀರಾಬಾದ್ ಹಾಗೂ ಕಾಮಾರೆಡ್ಡಲ್ಲಿ ಬೇರೆ ಬೇರೆ ಕೇಸ್ಗಳು ಇನ್ವಾಲ್ವ್ ಆಗಿರ್ತಾರೆ. ಇಲ್ಲಿವರೆಗೂ ಅವ್ರಿಗೂ ಯಾರಿಗೂ ಸಿಕ್ಕಿಲ್ಲ, ನಮ್ಮ Bidar ಪೊಲೀಸರಿಗೆ ಸಿಕ್ಕಿದ್ದಾರೆ ಅವರು ಮೊದಲನೇ ಸತಿ.
ಜೈರಾಬಾದ್ ಇಬ್ಬರು ಸರ್.
ಜಹೀರಾಬಾದಿಂದ ಮೂರು ಜನರು, ಜಹೀರಾಬಾದಿಂದ ಮೂರು ಜನರು ಹಾಗೂ ಕಾಮಾರೆಡ್ಡಿಂದ ಇಬ್ಬರು. ಇವರನ್ನು ಕೂಡ ನಾವು ಜೆ ಸಿ ಕಳಿಸಿದ್ದೇವೆ. ನಮ್ಮಲ್ಲಿ ಕೂಡ M B M O B card open ಮಾಡ್ತೇವೆ ನಾವು ಈಗಲೇ ಕಾನೂನಿಗೆ ಒಪ್ಪಿಸಿದ ನಂತರ. ಹಾಗೂ ಸುಮಾರು ಇಪ್ಪತ್ತೆಂಟು ಕುರಿಗಳನ್ನು ನಮ್ಮ ಕಮಲ್ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕಳ್ಳತನ ಮಾಡಿಕೊಂಡು ಟಾಟಾ ಮ್ಯಾಕ್ಸ್ ವೆಹಿಕಲಲ್ಲಿ ಸಾಗಣೆ ಮಾಡಿಕೊಳ್ಳ ಮಾಡುವುದಕ್ಕೆ ಪ್ರಯತ್ನ ಮಾಡಿದ್ದಾಗ ನಮ್ಮ ಕಮಲ್ ನಗರ ಪೊಲೀಸರು ಮಧ್ಯದಲ್ಲಿ ಇಂಟರ್ಸೆಪ್ಟ್ ಮಾಡಿ ಇಪ್ಪತ್ತೆಂಟು ಕುರಿಗಳನ್ನು ರಿಕವರ್ ಮಾಡಿರ್ತಾರೆ. ಸೊ ಆ ಕೇಸ್ ಕೂಡ ನಾವು ನಮ್ಮ ಯಶಸ್ವಿಯಾಗಿ ನಮ್ಮ Bidar ಪೊಲೀಸರು ಭೇದಿಸ್ತಾರೆ. So totally property worth forty three lakhs eighty seven thousand and one hundred rupees recover ಮಾಡಿ ಕೋರ್ಟ್ ಮುಖಾಂತರ ನಾವು ಕಳ್ಕೊಂಡವರಿಗೆ ನಾವು ಒಪ್ಪಿಸ್ತೇವೆ. ಆ್ಯಂಡ್ ಈ ಎಲ್ಲ ಕೇಸ್ಗಳನ್ನು ಕೇಸ್ಗಳಲ್ಲಿ ನಾವು ಸುಮಾರು ಇಪ್ಪತ್ತೈದು ಆರೋಪಿಗಳನ್ನು ನಾವು ವಶಕ್ಕೆ ಪಡೆದಿದ್ದೇವೆ, ಕಾನೂನಿಗೆ ಒಪ್ಪಿಸಿದ್ದೇವೆ. ಜೆ ಸಿಯಲ್ಲಿದ್ದಾರೆ ಈಗ. ಆ್ಯಂಡ್ ಇನ್ನು ಮುಂದೆ ಕೂಡ ಅವರು ಯಾವುದೇ ರೀತಿ ಕೃತ್ಯದಲ್ಲಿ ಭಾಗಿಯಾಗದಂತೆ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ಆಗಲಿ, ಬೈಂಡ್ ಓವರ್ ಕೇಸಸ್ ಆಗಲಿ ಮಾಡ್ತೇವೆ ನಾವು. ಅವರ ಮೇಲೆ ನಿಗಾ ಇಡ್ತೇವೆ ನಾವು.
ಈ ಬೈಕ್ ಕಳ್ಳತನ ಸರ್ ಸಂಬಂಧಪಟ್ಟಂಗೆ ಸರ್, ಅದನ್ನ ಪಾರ್ಟ್ಸ್ ಏನು ಬಿಚ್ಚಿ ಮಾರ್ತೀರಾ ಸರ್ ಅಥವಾ ಬೈಕೆ ಏನಾದ್ರು?
ಡೈರೆಕ್ಟ್ಲಿ ಬೈಕನ್ನು ಫೇಕ್ ಇದು ಇದು ಆರ್ ಸಿ ಇವೆಲ್ಲ ಕ್ರಿಯೇಟ್ ಮಾಡಿ ಮಾರ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಹೈಯೆಸ್ಟ್ ಸರ್ ಬೈಕ್ ಇದೇ ಫಸ್ಟ್ ಟೈಮ್ ಸರ್ ಮಾರಾಟ.
ಎಸ್ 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 ನಮ್ಮ ಪೊಲೀಸರು ಕ್ರೈಮ್ ಸ್ಟಾಫ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ. ಅದಕ್ಕೆ ಅವರಿಗೆ ನಾವು ಪ್ರಶಂಸೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೇನೆ.
ಸರ್ ಒಂದು ಸರ್, ಈಗ ಅದೇ ಫೇಕ್ ಡಾಕ್ಯುಮೆಂಟ್ಸ್ ಸೃಷ್ಟಿ ಮಾಡಿ ಮಾರಾಟ ಮಾಡಿ ಇದರಲ್ಲಿ ನಮ್ಮ ಇವ್ರ ಆರ್ ಟಿ ಅವ್ರದ್ದು ಇನ್ವಾಲ್ವ್ಮೆಂಟ್
ಅವ್ರದ್ದು ಇಲ್ಲಿವರೆಗೆ ಏನು ಕಂಡು ಬಂದಿಲ್ಲ. ಅದು ಇದೆಲ್ಲ ಓನ್ಲಿ ಕ್ರೈ ಕ್ರಿಮಿನಲ್ಸ್ ಮಾತ್ರ ಇನ್ವಾಲ್ವ್ ಆಗಿದ್ದಾರೆ ಅದರಲ್ಲಿ. ಪ್ಲೀಸ್ ನೋಡ್ತೀರಾ ಪ್ರಾಪರ್ಟಿ?
ಸರ್, ನಿನ್ನೆ ಪಿ ಎಸ್ I ಅವ್ರ ಮೇಲೆ ಏನು ಹಲ್ಲೆ ಆಗೈತಲ್ಲ,
ಹೌದು, ಅದರಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗಿದೆ. ಅವರನ್ನು ಅಮಾನತುಗೊಳಿಸಿದ್ದೇವೆ ನಾವು ಆಗಲೇ. ಆಮೇಲೆ ಕ್ರಿಮಿನಲ್ ಪ್ರಕರಣ ಕೂಡ ದಾಖಲಾಗಿದೆ, ಅರೆಸ್ಟ್ ಪ್ರೊಸೀಜರ್ ಕೂಡ ಮುಗೀತು.
ಯಾವ ಕಾರಣಕ್ಕೆ ಸರ್ ಹಲ್ಲೆ ಮಾಡಿದ್ರು?
ಸರ್ ಇದು ಆ
ಆ ಸಿಬ್ಬಂದಿ ಎಕ್ಸಾಮಿನೇಷನ್ ಸೆಂಟರ್ ಡ್ಯೂಟಿಗೆ ಲೇಟಾಗಿ ಬರ್ತಾರೆ. ಲೇಟಾಗಿ ಬಂದಿದ್ದನ್ನು ಅಧಿಕಾರಿ ಪ್ರೆಸ್ಗೆ ಈ ರೀತಿ ವರ್ತಿಸ ವರ್ತನೆ ತೋರಿಸ್ತಾರೆ P C.
Sir, ಆ ಸಂದರ್ಭದಲ್ಲಿ ಆಗಿರೋದು ಒಂದು ಘಟನೆ ಅಥವಾ ಹಿಂದೆ ಅವ್ರ ಬ್ಯಾಕ್ಗ್ರೌಂಡ್?
No no nothing. ಅವರಿಬ್ಬರು ಯಾ ಯಾವಾಗ ಕೂಡ ಒಟ್ಟಿಗೆ ಕೆಲಸ ಮಾಡಿದ ದಾಖಲೆ ಇಲ್ಲ.